ಹಾಯ್ ಎಲ್ಲರಿಗೂ, welcome back to my channel. So ಇವತ್ತಿನ ವಿಡಿಯೋ ಪುಟಾಣಿಯಾಗಿರುತ್ತೆ, ಎಲ್ಲೂ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನನ್ನ ಅಣ್ಣಂದಿರು ನನಗೆ ಬಾಗಿನ ಕೊಟ್ಟಿದ್ದು ವಿಡಿಯೋ. ಸೊ ಇಲ್ಲಿ ಬಾಗಿನ ಕೊಡಲಿಕ್ಕೆ ಅಣ್ಣ ಎಲ್ಲ ಹೋಗಿ ಹಣ್ಣು ಹಂಪಲು ಏನೆಲ್ಲ ಬಾಗಿನಕ್ಕೆ ಕೊಡಬೇಕೋ ಅದೆಲ್ಲ ತೊಗೊಂಬಂದಿದ್ದಾರೆ. ಸೊ ಹಣ್ಣಂತೂ ನೀವು ಹೇಳಲೇಬೇಡಿ, ದೊಡ್ಡ ತಟ್ಟೆ. ಸೊ ಆ ತಟ್ಟೆ ತುಂಬ ಹಣ್ಣಾಗಿ ಮತ್ತೆ ಎಕ್ಸ್ಟ್ರಾ ಮಿಕ್ಕಿರೋದೆಲ್ಲ ಬ್ಯಾಗಿಗೆ ಹಾಕಿದ್ದಾರೆ. ಹಾಗೆ ಸ್ವೀಟು, ಬ್ಲೌಸ್ ಪೀಸು, ಬಳೆ, ಹಣ್ಣು ಎಲ್ಲ ಇಟ್ಟಿದ್ದಾರೆ. ಸೊ ಮತ್ತು ಎಲ್ಲನೂ ಇಟ್ಟು ರೆಡಿ ಮಾಡಿದ್ದಾರೆ. ನಾನು ಕೂತ್ಕೊಂಡಿದ್ದೆ, ರೆಡಿಯಾಗಿ ಬಂದಿದ್ದೆ. ಸೊ ನಾನು ಬರೋದು ವೆಯ್ಟ್ ಮಾಡ್ತಾಯಿದ್ರು. ಹಾಗೆ ಮೇನಾಗಿ ಕಿರಣಣ್ಣ ಕೂಡ ಬಂದಿದ್ದಾರೆ ಬೆಂಗಳೂರಿಂದ. ಪೂಜೆನೂ ಇತ್ತು, ಬಾಗಿನೂ ಕೊಡೋದಿತ್ತಲ್ಲ, ಹಾಗಾಗಿ ಪ್ರತಿ ವರ್ಷ ಬರ್ತಾರೆ. ಸೊ ಇಲ್ಲ ಅಂತಂದ್ರೂ ಅಣ್ಣಂಗೆ ಹೇಳಿರ್ತಾರಲ್ಲ, ಸೊ ಇಬ್ಬರು ಸೇರಿ ಒಟ್ಟಿಗೆ ಕೊಡ್ತಾರೆ. ಇವಾಗ ಆಲ್ರೆಡಿ ನನಗೆ ಎಲ್ಲ ಅಣ್ಣಂದರು ಬಾಗಿನ ಕೊಟ್ಟಿದ್ದಾರೆ. ಮತ್ತು ದೀಪಣ್ಣ ಮತ್ತು ಕಿರಣಣ್ಣ ಇಬ್ಬರು ಬಾಕಿ ಇತ್ತು. ನನಗೆ 5 ಜನ ಅಣ್ಣಂದರು. ಸೊ 5 ಜನ ಅಣ್ಣ ಇದ್ರೂ 5 ಕಡೆಯಿಂದನೂ ನನಗೆ ಬಾಗಿನ ಬರುತ್ತೆ. ನಾನು ಆ್ಯಕ್ಚುಲಿ ತುಂಬ ಲಕ್ಕಿ ಅನಿಸುತ್ತೆ. ಯಾಕಪ್ಪ ಅಂತಂದರೆ, ಸೊ 5 ಜನಕ್ಕೆ 5 ಜನ ಯಾವತ್ತೂ ಬೇಜಾರು ಮಾಡ್ಕೊಂಡಿದ್ದೇ ಇಲ್ಲ. ಸೊ ಹೇಳುವಾಗ ಎಮೋಷ್ನಲ್ ಆಗಿಬಿಡುತ್ತೆ ನನಗೆ. ಅಷ್ಟು ಪ್ರೀತಿ, ಅಷ್ಟು ಮುತುವರ್ಜಿಯಿಂದ ನೋಡ್ಕೋತಾರೆ. ನನಗೆ ಎಲ್ಲಿ ಹರ್ಟ್ ಆಗಬಾರ್ದು. ಸೊ ಒಂದು ದಿನಕ್ಕೂ ನನಗೆ ಹರ್ಟ್ ಆಗಿ ನಂಗೆ ಬೇಜಾರಾಗೋ ಥರ ಮಾತೇ ಆಡೋದಿಲ್ಲ ಅವರು. ಅಷ್ಟು ಪ್ರೀತಿಯಿಂದ ನೋಡ್ಕೋತಾರೆ. ಈ ಸಂತೋಷಕ್ಕೆ ನನಗೆ ಕಣ್ಣು ತುಂಬಿ ಬಂದುಬಿಡ್ತು. ಹಾಗೆ ಯಾರಿಗೆಲ್ಲ ನಿಮಗೆಲ್ಲ ಬಾಗಿನ ಹೀಗೆ ಕೊಡ್ತಾರೆ, ಸೊ ಕಮೆಂಟ್ ಮೂಲಕ ನನಗೂ ತಿಳಿಸಿ. ಹಾಗೆ ಬಾಗಿನ ಕೊಡಲಿಕ್ಕೆ ನಾನು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದೆ, ಪದ್ಧತಿ ಅಂತ ಏನೂ ಇಲ್ಲ, ಸೊ ಕೊಡಬೇಕು, ಕೊಡಬಹುದು ಹೆಣ್ಮಕ್ಳಿಗೆ ಅಂತ ಹೇಳಿ. ಹಾಗೆ ನನಗೆ ಇನ್ನೊಂದು ವಿಡಿಯೋ ಇದೆ, ನಮ್ಮ ಅತ್ತಿಗೆ ಮನೆಗೆ ಬಂದು ನನಗೆ ಬಾಗಿನ ಕೊಟ್ಟಿದ್ದರು. ಸೊ ಅದನ್ನು ಕೂಡ ನಾನು ಅಪ್ಲೋಡ್ ಮಾಡಬೇಕು. ಹಾಗೆ ಅಣ್ಣನ ಮನೆಯಲ್ಲಿ ಪೂಜೆ ಅದು ಇದು, ಗಣಪತಿ ಇಟ್ಟಿದ್ದರು, ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿದರು. ಹಾಗಾಗಿ ನನಗೆ ಅಲ್ಲಿ ಹೋಗಿ ಬಂದು ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಕೊಟ್ಟು ಹಾಕ್ಲಿಕ್ಕೆ ಆಗಿಲ್ಲ. ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ಮನೆಗೆ ಬಂದಿರೋದು, ಬಾಗಿನ ಕೊಟ್ಟಿರೋದು ನೋಡಿ. ಇಬ್ಬರು ಅಣ್ಣಂದರು ಸೇರಿ ಈ ತಟ್ಟೆ ಎತ್ತಿ ಕೊಟ್ಟರು. ನಾನು ಹೇಳ್ತಾ ಇದ್ದೆ, ನೀವಿಬ್ಬರು ಸೇರಿ ಈ ತಟ್ಟೆ ನನಗೆ ಕೊಡ್ತಾ ಇದ್ದೀರಾ, ನಾನು ಒಬ್ಬಳೇ ಈ ಭಾರನ ತಗೋಬೇಕಾ ಅಂತ ಹೇಳಿ. ಅಷ್ಟು ವಜ್ಜಿ ಇತ್ತು. ಹಾಗೆ ಬಾಗಿನ ಕೊಟ್ಟು ನಮಸ್ಕಾರ ಮಾಡಿದ್ವಿ. ಅಣ್ಣಂಗೆ ನಮಸ್ಕಾರ ಮಾಡಿ ಅಮ್ಮಂಗೆಲ್ಲ ನಮಸ್ಕಾರ ಮಾಡಿದೆ. ಹಾಗೆ ನಮ್ಮ ಮಾವ, ಸೊ ನಮ್ಮ ಮನೆಯವರ ತಂದೆ ಕೂಡ ಇದ್ದರು. ಪೂಜೆ ಇತ್ತಲ್ಲ, ಅವರು ಕೂಡ ಬಂದಿದ್ದರು. ಅಮ್ಮ ಸೊ ಎಲ್ರಿಗೂ ಕಾಲು ಮುಗಿ ಮುಗಿ ಹೋಗು, ನಮಸ್ಕಾರ ಮಾಡಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ. ಇಲ್ಲಿ ವಿಡಿಯೋ ಆ್ಯಕ್ಚುಲಿ ನಮ್ಮ ಅಣ್ಣನ ಮಗ, ಅವನಿಗೆ ಇಟ್ಕೊಂಡ್ಬಿಟ್ಟಿದ್ದೆ ನಾನು ಅವತ್ತು. ಸೊ ನೀನು ವೀಡಿಯೋ ತೆಗಿಬೇಕು ಅಂತ ಹೇಳಿ. ಇವರು ನನ್ನ 5ನೇ ಅಣ್ಣ. ಸೊ ಇವರು ನಮ್ಮ ಮಾವ, ಅವರು ಕೂಡ ಇದ್ದರು. ಸೊ ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮ ಮನೇಲಿ ಹೇಗೆ ಅಂತಂದರೆ, ದೊಡ್ಡವರು ಹಿರಿಯರು ಅಂತ ಇದ್ಬಿಟ್ರೆ ಎಲ್ಲರೂ ಒಂದು ಕಡೆಯಿಂದ ನಮಸ್ಕಾರ ಮಾಡ್ತಾರೆ.
ನಮ್ಮ ಮಾವ ಇದ್ದರು. ಸೊ ನಾವು ಆ ಥರ ಏನೂ ಇಲ್ಲ, ಎಲ್ಲ ಅಣ್ಣಂದ್ರೂ ಒಂದೇ ಸಮ ನಾವು ಎಲ್ರಿಗೂ ಟ್ರೀಟ್ ಮಾಡ್ತೀವಿ. ಸೊ ನಮ್ಮ ಮನೆಗೆ ಯಾರು ಬಂದ್ರೂ ಭೇದ ಭಾವ, ನಮ್ಮವರು ತಮ್ಮವರು ಅಂತ ಇಲ್ಲ, ಎಲ್ಲರಿಗೂ ಒಂದೇ ಥರ ನಾವು ಟ್ರೀಟ್ ಮಾಡೋದು. ಸೊ ಅದು ನಮ್ಮಮ್ಮ ಕಲಿಸಿರೋ ಕಲ್ಚರು. ಸೊ ಇಲ್ಲಿ ನಮಸ್ಕಾರ ಮಾಡಿಬಿಟ್ಟು ಗಣಪತಿ ವಿಸರ್ಜನೆ ಇದೆ. ಸೊ ಅಲ್ಲೂ ಕೂಡ ಲೇಟ್ ಆಗ್ತಾ ಇದೆ. ಇವಾಗ ಗಣಪತಿ ವಿಸರ್ಜನೆಗೆ ಹೋಗ್ತೀನಿ, ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಹೇಗನ್ನಿಸ್ತು ನನ್ನ ಈ ವಿಡಿಯೋ? ಸೊ ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವಾಗ ಎಲ್ಲ ಬಾಗಿನ ತೊಗೊಂಡ್ಬಿಟ್ಟು ಕೆಳಗಡೆ ವಿಸರ್ಜನೆಗೆ ಹೋಗ್ತಾ ಇದ್ದೀವಿ. ಸೊ ಗಣಪತಿ ವಿಸರ್ಜನೆ ಹೇಗಿರುತ್ತೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಕಾದು ವೇಟ್ ಮಾಡಿ ನೋಡಿ. ಹಾಗೆ ಇಲ್ಲಿ ಫೋನ್ ಸಿಕ್ಬಿಟ್ರೆ ಅಲ್ಲಲ್ಲೇ ಅಲ್ಲಲ್ಲೇ ನಿಂತ್ಕೊಂಡ್ಬಿಡ್ತಾರೆ ಹುಡುಗರು. So okay, bye bye friends, take care.